ಸಮಾಜದಲ್ಲಿ ಎಲ್ಲರೂ ಸೌಹಾರ್ದತೆಯಿಂದ ಮಾನವೀಯ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಪ್ರೀತಿ ವಿಶ್ವಾಸಕ್ಕೆ ಭಾಷೆ ಅಡ್ಡಬರಲು ಸಾಧ್ಯವಿಲ್ಲ ಅಂತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕ ಎಸ್ ಪೊನ್ನಣ್ಣ ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಕಕ್ಕಬ್ಬೆ ಕುಂಜಿಲ ಗ್ರಾಮದ ಪೈನರಿ ಆವರಣದಲ್ಲಿ ಆಯೋಜಿಸಲಾದ ಪೈನರಿ ಜುಮಾ ಮಸೀದಿಯ ಪುನರ್ ನಿರ್ಮಾಣದ ಶಂಕುಸ್ಥಾಪನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಮಾಜದಲ್ಲಿ ನಾವು ಯಾವುದೇ ಭಾಷೆಯಲ್ಲಿ ಮಾತನಾಡಿದರೂ ಪ್ರೀತಿ ವಿಶ್ವಾಸ ಬಾಂಧವ್ಯದಿಂದ ಸೌಹಾರ್ದತೆಯ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ. ನಮ್ಮ ಸಂವಿಧಾನ ಎಲ್ಲರಿಗೂ ಕೂಡ ಅವರವರ ಧರ್ಮದ ಆಚರಣೆಗಳನ್ನು ಆಚರಿಸಲು ಮುಕ್ತ ಅವಕಾಶವನ್ನು ಕಲ್ಪಿಸಿದೆ. ದೇಶದ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಮತ್ತೊಬ್ಬರ ಪದ್ಧತಿ ಆಚಾರ ವಿಚಾರಗಳನ್ನು ಅಳವಡಿಸಿಕೊಳ್ಳಲು ಅವಕಾಶ ಕಲ್ಪಿಸಬೇಕು. ನಾವೆಲ್ಲರೂ ಒಂದೇ ಎಂಬ ಭಾವನೆ ಬೆಳೆಸಿಕೊಂಡು ನಮ್ಮ ಮಕ್ಕಳಿಗೂ ನಾವು ಪ್ರೇರಣೆಯಾಗಬೇಕು. ಆದರೆ ಮಾತ್ರ ವಿವಿಧತೆಯಲ್ಲಿ ಏಕತೆ ಎಂಬ ನಮ್ಮ ಘೋಷಣೆ ಅಸ್ತಿತ್ವಕ್ಕೆ ಬರಲು ಸಾಧ್ಯ ಎಂದ ಅವರು, ನಮ್ಮ ಜಿಲ್ಲೆಯಲ್ಲಿ ನಿರ್ಭೀತಿಯಿಂದ ಬದುಕುವ ಶಾಂತಿಯ ವಾತಾವರಣ ನಿರ್ಮಾಣವಾಗಿದೆ. ಇದೇ ವಾತಾವರಣ ಮುಂದುವರಿಯಲು ನಾವೆಲ್ಲರೂ ಶಾಂತಿ, ಸೌಹಾರ್ದತೆ, ಸಾಮರಸ್ಯದಿಂದ ಬದುಕಲು ಕೈಜೋಡಿಸಬೇಕೆಂದರು.
ಪ್ರೀತಿ ವಿಶ್ವಾಸಕ್ಕೆ ಭಾಷೆ ಅಡ್ಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವು ಮಾತಾಡುವಂಥ ಪ್ರೀತಿ ವಿಶ್ವಾಸದ ಮಾತುಗಳಿರುತ್ತೆ. ಅವ್ರು ಏನು ಹೇಳಿದ್ರು ಅಂತ ಅವರು ಬೇರೆ ಭಾಷೆಯಲ್ಲಿ ಮಾತಾಡಿದ್ರು ಕೂಡ ನನ್ಗೆ ಅರ್ಥ ಆಯಿತು, ನಾನು ಮಾತಾಡೋದು ಬೇರೆ ಭಾಷೆಯಲ್ಲಿದ್ದರೂ ಕೂಡ ಅವ್ರಿಗೆ ಅರ್ಥ ಆಗ್ತದೆ. ಇದು ಮಾನವೀಯತೆ, ಮಾನವ ಗುಣ. ಇದನ್ನು ನಾವು ಬೆಳೆಸ್ಬೇಕು. ನಾವೊಂದು ಸೌಹಾರ್ದತ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥ ಕಲ್ಪನೆಯನ್ನ ಕಟ್ಟಿರುವಂಥವ್ರು ನಾವೆಲ್ಲರೂ ಕೂಡ. ನಮ್ಮ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಕೂಡ ಅವರ ಧರ್ಮವನ್ನ ಆಚರಣೆ ಮಾಡಲಿಕ್ಕೆ, ಅವರ ನಂಬಿಕೆಗಳನ್ನ ಪಾಲನೆ ಮಾಡಲಿಕ್ಕೆ, ಅವರ ದಾರಿಯಲ್ಲಿ ನಡೀಲಿಕ್ಕೆ ಮುಕ್ತವಾದಂಥ ಅವಕಾಶ, ಸ್ವಾತಂತ್ರ್ಯ ಇದೆ. ಇದರ ರಕ್ಷಣೆ ಆಗಬೇಕು ಈ ದೇಶದಲ್ಲಿ ಅಂತಾದ್ರೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಕೆಪಿಸಿಸಿ ಕಾರ್ಯದರ್ಶಿ ಎಸ್ ಹುಸೇನ್, ಈ ದೇಶದ ಮುಸಲ್ಮಾನರು ಆರುನೂರ ಇಪ್ಪತ್ತೊಂಬತ್ತನೇ ಇಸವಿಯಲ್ಲಿ ಕೇರಳದ ತ್ರಿಶೂರ್ ಜಿಲ್ಲೆಯ ಚೇರ್ಮಾನ್ ಎಂಬ ಗ್ರಾಮದಲ್ಲಿ ಮೊದಲ ಬಾರಿಗೆ ನಿರ್ಮಿಸಲಾದ ಮಸೀದಿಯ ಶಂಕುಸ್ಥಾಪನೆ ಮಾಡಿದ ಮಾಲಿಕ್ ದಿನಾರ್ ಅವರ ಅನುಯಾಯಿಗಳಾಗಿದ್ದಾರೆ. ಮುಸಲ್ಮಾನರು ಖಿಲ್ಜಿ ಮೊಘಲರ ಅನುಯಾಯಿಗಳಲ್ಲ. ಕೆಲವರು ಅಪಪ್ರಚಾರದ ಮೂಲಕ ಇಸ್ಲಾಂ ಧರ್ಮ ಕತ್ತಿಯಿಂದ ಪ್ರಚೋದನೆ ಮಾಡಿ ದೇಶಕ್ಕೆ ಬಂದ ಧರ್ಮ ಎಂದು ಬಿಂಬಿಸಲಾಗ್ತಾ ಇದೆ. ಇಸ್ಲಾಂ ಧರ್ಮ ಬಂದ ಹಾದಿಗೆ ಇತಿಹಾಸವಿದೆ ಎಂದರು.
ഒരു ബഹുസ്വര സമൂഹത്തിൽ ആണല്ലോ നമ്മൾ ജീവിക്കുന്നത്. ആ ബഹുസ്വര സമൂഹത്തിൽ പരസ്പര സഹിഷ്ണുതയും സ്നേഹവും സൗഹാർദ്ദവും ഒക്കെ വളരെ അനിവാര്യമാണ്. പ്രത്യേകിച്ച് രാജ്യത്ത് ഇന്ന് അകറ്റാനുള്ള ആൾക്കാർ, അകറ്റാനുള്ള ചില നീക്കങ്ങൾ നടത്തപ്പെട്ടുകൊണ്ടിരിക്കുമ്പോൾ നമുക്കെങ്ങനെ ചേർന്നിരിക്കാം, എങ്ങനെ കൂടിച്ചേരാം, അതാണല്ലോ നമുക്ക് ചെയ്യാനുള്ളത്. ഇന്ത്യയുടെ പാരമ്പര്യം അതാണ്. ഹിന്ദു, മുസ്ലിം, ക്രൈസ്തവ സമൂഹങ്ങളുടെ ഐക്യമാണ് നമ്മുടെ പാരമ്പര്യം എന്നുള്ളത്.
ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತೀರ ಧರ್ಮಜ ಉತ್ತಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಎಲ್ರಿಗೂ ಬೇಕಾದಂತ ಒಂದು ದೇವರು ಒಬ್ಬನೇ. ಯಾವುದೇ ಧರ್ಮ, ಏದೇ ಜಾತಿ ಇರಲಿ, ನಾವು ಯಾರು ದೇವರು ಯಾವ ರೀತಿ ಅಂತ ಕಂಡಿಲ್ಲ. ಆದ್ರೆ ದೇವ್ರ ಮೇಲೆ ಇರುವಂತ ಒಂದು ನಂಬಿಕೆ, ವಾಡಿಕೆ, ಒಂದು ಆತ್ಮಸಾಕ್ಷಿ, ಅದೇ ದೇವರು. ಎಲ್ಲಿ ನಾವು ಧೈರ್ಯದಲ್ಲಿ ಒಂದು ನಂಬಿಕೆಯನ್ನು ಇಟ್ಕೊಂಡು ನಂಬಿಕೆ ಮೇಲೆ ಒಂದು ಕೆಲಸ ಮಾಡ್ತೇವೋ ಆ ನಂಬಿಕೆಯೇ ದೇವರು.
رضي الله عن الشهداء، رضي الله عن أهل البدر. أكبر الله أكبر. لا إله إلا الله.